ನೋಡ್ರಿ, ಇದು ಚಿತ್ರದುರ್ಗದ್ದು ಹೋರಿ ಮಾರ್ಕೆಟು. ಹೋರಿ ಮತ್ತು ಹಸು ಎರಡೂ ವ್ಯಾಪಾರ ಆಗುತ್ತೆ ಪ್ರತಿ ಸೋಮವಾರ. ದೊಡ್ಡ ಮಾರ್ಕೆಟೇ ನೋಡ್ರಿ. ಇದಿಷ್ಟೇ, ಇದು ಬರೀ ಕಾಂಪೌಂಡ್ ಒಳಗೆ ತೋರಿಸ್ತಿರೋದು. ಕಾಂಪೌಂಡ್ ಬಿಟ್ಟು ಹೊರಗಡೆನೂ ಇದೆ, ಈ ಕಡೆ ಹೊರಗಡೆ ಸೈಡು ಇದೆ. ಚೆನ್ನಾಗಿ ನಡೀತದೆ. ಹಸುಗಳು ಬಂದಿದಾವೆ. ಪ್ರತಿ ಸೋಮವಾರ ನಡೀತದೆ. ಒಳ್ಳೊಳ್ಳೆ ಹೋರಿ ಬರ್ತವೆ. ಯಾರನ್ನ ಪರ್ಚೇಸ್ ಮಾಡೋರು ಮಾರಾಟ ಮಾಡೋರು ಇದ್ರೆ ಆರಾಮಾಗಿ ಬರ್ಬೋದು. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
65 ಹೇಳ್ತೀವಿ.
ಏ ಅಣ್ಣ, 95,000 ಹೇಳ್ತೀವಿ ಸ್ವಾಮಿ.
65,000 ರೂಪಾಯಿ ಜೊತೆ.
ಅವ್ರ ಕುಟೇನು ಅವ್ರು ನಮ್ಮ ಎತ್ತು.
ಹಾ ನೋಡ್ರಿ, ಇವ್ರ ಐತಂತೆ 95,000 ರೂಪಾಯಿ ಹೇಳಿದ್ರ ನನ್ನ ಜೊತೆ.
ಹಾ ಹಾ, ಕಡೆಯಲ್ಲ ಅಣ್ಣ, ಇದು ಆರಲ್ಲು ಅದು ಕಡೆಯಲ್ಲು.
ಕಡೆ ಅಲ್ಲ ಅಣ್ಣ? ಕಡೆ. ಓ, ಇದು ಫಸ್ಟ್ನೇದು ಆರಲ್ಲ ಅಂತೆ, ಅದು ಆ ಕಡೆ ಕಡೆ ಅಲ್ಲ ಅಂತೆ.
ಹಾ,
ಯೂಟ್ಯೂಬ್ ರೀ?
ಚಂದ್ರವಳ್ಳಿ,
ಇತ್ತ ಗಿಡೀರಿ
ಹಾ, ಚಂದ್ರವಳ್ಳಿ.
ಚಂದ್ರವಳ್ಳಿ,
ಚಂದ್ರವಳ್ಳಿ, ಇತ್ತ ಗಿಡೀರಿ ನಮಗೆ ಕಾಣಿಸ್ತಿದೀವ.
ಹಾ, ಕಾಣಿಸ್ತಿದ್ದೀರ ತಗೊಳ್ರಿ.
ಇದು ಚಿತ್ರದುರ್ಗ ಕೇಳಿದ್ರೆ 90 ಕೇಳ್ತಾರೆ, ನಾವು ಲಕ್ಷದೊಳಗೆ ಕೊಡಂಗಿಲ್ಲ.
ಏನ್ ರೇಟ್ ಕೇಳ್ತಿದಾರಣ್ಣ? ಲಕ್ಷದೊಳಗೆ. ನೀವ್ ಹೇಳಿ 95 ಅಂದ್ರಿ.
ಅವ್ರು ಬಿಟ್ರೆ ಆ ಕೆಲಸ ಮಾಡಕ್ ಬಂದ್ ದಲಾಳ್ರ ಅವರು ಕಡಿಮೆ ಕೇಳ್ತಾರೆ, ನಾವು ಕೊಡ್ಬೇಕಲ್ರಿ.
ಹಾ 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 ನೀವು ಏನ್ ರೇಟ್ ಹೇಳ್ತಿದ್ದೀರಾ?
ಒಂದು 10 ಹೇಳಿದೀವಿ, 90 ಕೇಳ್ತಾರೆ, ಲಕ್ಷಕ್ಕೆ ಬಂದ್ರೆ ಕೊಡೋದು.
ಕೊಡೋದು ನೋಡ್ರಿ, 1,10,000 ರೂಪಾಯಿ ಹೇಳಿದ್ರೆ 90,000 ರೂಪಾಯಿ ಕೇಳ್ತಾರಂತೆ. 1.10 1.8 ಹಂಗ್ ಬಂದ್ರೆ ಬಿಟ್ಟು ಕೊಟ್ಬಿಡ್ತಾರೆ.
ಹಾ ಸರಿ ಸರ್.
ಹಾ, ಯಾವ ಊರು ಅಣ್ಣ ತಮ್ಮದು?
ನಮ್ದು ಅಟ್ಟಿ ಬಿಡು ಸರ್.
ವಾರ ವಾರ ಹಾಕೊಂಬರ್ತೀರಾ?
ವಾರ ವಾರ ಬರ್ತೀವಿ ನಾವು.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಇಲ್ಲಿ ಹೋಗ್ತೀವಿ, ಇದು ಲಕ್ಷ್ಮೀಶ್ವರ, ಬೆಳಗಾವಿ, ಗಿಣಿಗೆರೆ,
ಹಾ ಹಾ
ಹಾವೇರಿ, ರಾಣೆಬೆನ್ನೂರು,
ಗಿಣಿಗೆರೆ ಎಲ್ಲಿ ಬರುತ್ತಣ್ಣ?
ಆ ಕಡೆ ಬರ್ತೀವಿ, ಬಳ್ಳಾರಿ,
ವಿಜಯನಗರ.
ವಿಜಯನಗರ. ಹಾ, ಹೊಸಪೇಟೆ ಸೈಡು.
ಹ್ಞೂ,
ಯಾವ ವಾರ ಅಣ್ಣ ಮಾರ್ಕೆಟ್ ಅದು?
ಶುಕ್ರವಾರ.
ಶುಕ್ರವಾರ. ನೋಡ್ರಿ, ಮಾರ್ಕೆಟ್ ಬ್ಯುಸಿ ಇದೆ.
ಬಾರಿ ಕೆಳಗೆ ಕೇಳಿದ್ದು.
ಅಣ್ಣ, ನಿಮ್ಮ ಅಣ್ಣ ಓರಿ ಏನ್ ರೇಟ್ ಹೇಳ್ತೀರಣ್ಣ?
ನಮ್ಮವೇ. 1.10 ಹೇಳ್ತೀವಿ.
1.10 ಹೇಳ್ತಾರಂತ ನೋಡ್ರಿ ಓರಿ. ಎಷ್ಟು ಅಣ್ಣ ಅವು? 4 3 ಇದಾವಲ್ಲವ?
ಇವು ಮೂರು, ಇವು ಜೊತೆ
ಇವೆರಡು ಜೊತೆ. ಹಾ ಹಾ, 1.10 ಅಣ್ಣ. ಅವರೇಜ್ ಏನೇ ಎಷ್ಟು ವರ್ಷ ಆಗಿರ್ಬೋದು?
80, 85 ಕೇಳ್ತಾರೆ. ಹಳೆವು ಸ್ವಾಮಿ ಇವು, ಹಳೆವು
ಹಳೇವಾ? ಹಳೇವ ಅಂತ ನೋಡ್ರಿ. ಎಷ್ಟು ಕೇಳ್ತಿದಾರಣ್ಣ?
80 ಕೇಳ್ತಾರೆ.
80 ಕೇಳ್ತಿದಾರಂತ. ಏನ್ ರೇಟ್ ಕೊಡ್ಬೇಕಂತಣ್ಣ?
ನಾವು 1.10 ಹೇಳ್ತಾ ಇದ್ದೀವಿ.
1.10 ಹೇಳ್ತಿದ್ದೀರಾ.
ಎಷ್ಟು ಬಂದು ಕೊಡೋದು?
ಎಷ್ಟಕ್ಕೆ ಬಂದ್ರೆ ಕೊಡ್ತೀರಾ?
ಒಂದಕ್ಕೆ ಬಂದ್ರೆ ಕೊಡ್ತೀವಿ.
1 ಲಕ್ಷ ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ. ಎರಡು ಕಡೆ ಅಲ್ಲ ಅಣ್ಣ?
ಹ್ಮ್
ಎರಡು ಕಡೆ ಅಲ್ಲ ಅಂತ. ಹಳೆ ಎತ್ತು ಅಂದ್ರೆ ಅಣ್ಣ
ಹ್ಮ್ ವಯಸ್ಸಾಗಿರೋ ಬಿಡ್ರಿ. ಹ್ಮ್ ಹ್ಮ್ ಮಂಡಿ ಬಂದಿರೋ
ವಯಸ್ಸಾಗಿದಾವಂತನಾ? ಹಾ, ಸರಿ ಸರಿ. ಮಂಡಿ ಬಂದಿರೋ ವ್ಯವಸಾಯಕ್ಕೆ ಬರ್ತಾವಲ್ಲ?
ಬರ್ತವೆ, ಹೊಡ್ಕಂದ್ರೆ ಬರ್ತವೆ.
ಹಾ
ಹ್ಮ್.
ಹಾ ನೋಡ್ರಿ, ಇವ್ರು ಆರ್ ಎತ್ತು ತಂದಿದಾರಂತೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ 92 ಹೇಳ್ತಾ ಇದ್ದೀನಿ.
ಇವು 92,000 ರೂಪಾಯಿ ಹೇಳ್ತಾ ಇದಾರಂತೆ. ಎಷ್ಟಲ್ಲಿ ಮಾಡಿದಾವಣ್ಣ?
ಅಣ್ಣ ಕಳಿಯಲ್ಲ ಇವು.
ಇವು ಎರಡು ಕಡೆ ಹೇಳು.
ಹಾಂ, ಎರಡು ಕಳಿಯಲ್ಲ.
ಇವಣ್ಣ
ಇವು 88 ಹೇಳ್ತಿದ್ದೀನಿ ಅಣ್ಣ.
88, ಮೂರಿಂದನ?
ಇಲ್ಲ, ಇವು ಜೊತೆ ಅಣ್ಣ.
ಜೊತೆ ಜೊತೆ 88. ಇವೆಷ್ಟಲ್ಲ ಅಣ್ಣ?
ಇವು ಕಳಿಯಲ್ಲ ಅಣ್ಣ ಇವು.
ಅಣ್ಣ ಯಾಕಣ್ಣ ಇವು ಗಿಡ್ಡ ಇದಾವೆ, ಇವು ವೈಟ್ ಇದಾವೆ?
ಅವು ದೊಡ್ಡ ಸೈಜ್ ಅಣ್ಣ, ಇವು ಮಟ್ಟ ಸೈಜ್ ಅಣ್ಣ ಇವು.
ಮಟ್ಟ ಸೈಜು. ಹಾ ಗಿಡ್ಡ.
ಮಲೆನಾಡು ಬಿಡಿ ಗಿಡ್ಡ,
ಹಾ ಹಾ ಯಾವ ಏನ್ ಹೆಸರಣ್ಣ ಇದ್ರದ್ದು?
ಮಲೆನಾಡು ಗಿಡ್ಡ ಅಂತೀವಣ್ಣ ನಾವು.
ಮಲ್ನಾಡ್ ಗಿಡ್ಡ. ಹಾ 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 ಅಣ್ಣ ವಾರ ವಾರ ಬರ್ತೀರಣ್ಣ?
ಹಾಂ, ವಾರ ವಾರ ಬರ್ತೇನೆ.
ವಾರ ವಾರ ಬರ್ತೀರಾ? ಈ ಮಾರ್ಕೆಟ್ ಬಿಟ್ರೆ ಮತ್ತೆ ಯಾವ ಮಾರ್ಕೆಟ್ ಸಿಗ್ತೀರಣ್ಣ?
ಹಾವೇರಿ, ರಾಣೆಬೆನ್ನೂರು, ಚಿತ್ರದುರ್ಗ, ಹಾಂ, ಮಲ್ಲಾಡಿಹಳ್ಳಿ.
ಹಾ ಚಿತ್ರದುರ್ಗ, ಮಲ್ಲಾಡಿ ಹಳ್ಳಿ. ಈ ಮಲ್ಲಾಡಿ ಹಳ್ಳಿ ಯಾವತ್ತು ನಡೀತದಣ್ಣ?
ಹಾಂ, ಮಲ್ಲಾಡಿಹಳ್ಳಿ ಶುಕ್ರವಾರ ನಡೀತದೆ ಅಣ್ಣ. ಈಗ ಕಮ್ಮಿ ಅದು, ಒಟ್ಟು ಸಂತೆ ಕಮ್ಮಿ ಐತೆ, ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ.
ಇಲ್ಲ, ಹೋಗ್ತಾ ಇಲ್ಲ ಈಗ.
ಶುಕ್ರವಾರ, ಪ್ರತಿ ಶುಕ್ರವಾರ ನಡೀತದೆ.
ಪ್ರತಿ ಶುಕ್ರವಾರ ನಡೀತದೆ.
ಹಾ ಹಾ ನೋಡ್ರಿ, ಮಲ್ಲಾಡಿ ಹಳ್ಳಿ ಪ್ರತಿ ಶುಕ್ರವಾರ ನಡೀತದಂತೆ. ಮಾಡ್ತೀನಿ ಒಂದ್ಸತಿ ಮಲ್ಲಾಡಿ ಹಳ್ಳಿದು. ನೋಡ್ರಿ, ಒಂದು ಓರಿ ವ್ಯಾಪಾರ ಆಗಿದೆ. ಏನ್ ಸೈಜ್ ಇದೆ ಓರಿ. ಆಕ್ಚುಲಿ ಈ ಕಡೆ ಎಲ್ಲ ವ್ಯಾಪಾರ ಆಗಿರೋವೆಲ್ಲ ಕಟ್ಟಾಕಂತಾರೆ. ಚೆನ್ನಾಗಿದೆ ಹೈಟ್. ಸಿಂಗಲ್ ಅನ್ನಂಗೆ ಕಾಣಿಸ್ತದೆ, ಯಾರ ಸಿಂಗಲ್ ತಂದಿದ್ದಾರೆ ಅನ್ನಂಗೆ ಕಾಣಿಸ್ತದೆ. ಸಿಂಗಲ್ ವ್ಯಾಪಾರ ಆಗಿದೆ ನೋಡ್ರಿ. ಸೈಡ್ ಎಲ್ಲ ವ್ಯಾಪಾರ ಆಗಿರೋವೆಲ್ಲ ಕಟ್ಟಾಕಂತಾರೆ, ತಗೊಂಬಂದು ವ್ಯಾಪಾರ ಮಾಡ್ಕೊಂಡಾರೆ. ನೋಡ್ರಿ, ತೋರಿಸ್ತೀನಿ. ಮೂರಲ್ಲಿ ಎರಡು ಎತ್ತು, ಮೂರು ಎತ್ತು ಚೆನ್ನಾಗಿದಾವೆ. ಮೂರು ಎತ್ತು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಮೂರು ಎತ್ತು ಭಾಳ ಚೆನ್ನಾಗಿದೆ, ಚೆನ್ನಾಗಿದೆ ಮೂರು ಎತ್ತು. ಇವೆರಡು ಒಂದೇನ ಕಾಣಿಸ್ತದೆ, ಇದೊಂದು ಬೇರೆ ಏನ ಕಾಣಿಸ್ತದೆ. ಮೂರು ಎತ್ತು ಚೆನ್ನಾಗಿದೆ. ವ್ಯಾಪಾರ ಆಗಿದೆ, ವ್ಯಾಪಾರ ಮಾಡ್ಕೊಂಬಂದು ಕಟ್ಟಾಕೊಂಡಿದಾರೆ ಈಗ ಸೈಡಿಗೆ. ಚೆನ್ನಾಗಿದೆ ಮೂರು ಎತ್ತು. ನೋಡ್ರಿ, ಇಲ್ಲಿ ನಾಲ್ಕು ಹೋರಿ ಕಾಣಿಸ್ತಿದಾವಲ್ಲ, ಭಾಳ ಹೈಟ್ ಇದಾವ ನಾಲ್ಕು ಹೋರಿ. ನೋಡೋಣ, ಕೇಳ್ತೀನಿ ಯಾರನ್ನ ಹೋರಿ ಏನ್ ರೇಟ್ ಏನಣ್ಣ ಅಂತ. ನಾಲ್ಕು ಹೋರಿ. ಅಣ್ಣ ನಿಮ್ಮ ಅಣ್ಣ ಇವು ನಾಲ್ಕು ಏನ್ ರೇಟ್ ಹೇಳ್ತೀರಣ್ಣ?
ಇವ 82 ಜೊತೆ.
ಹಾ ನೋಡ್ರಿ, ಇವು ಜೊತೆ ಜೊತೆ 82,000 ಅಂತ. ಇವು ಅಣ್ಣ
ಇವ್ರವ್ರು
ಏನ್ ರೇಟ್ ಹೇಳ್ತೀರಣ್ಣ?
92.
92,000 ರೂಪಾಯಿ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಅವ್ರು 80 ಕೇಳ್ತಾರೆ.
80 ಕೇಳ್ತಿದಾರ. ನೀವು ಚೆನ್ನಾಗಿದಾವೆ ನೋಡ್ರಿ. ಈ ತರ ಬರ್ತಾವ ಚಿತ್ರದುರ್ಗ ಮಾರ್ಕೆಟಿಗೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ?
98 ಹೇಳ್ತೀನಿ.
ಜೊತೆ 98. ಎಷ್ಟಲ್ಲಿ ಮಾಡಿದಾವಣ್ಣ?
ಆರಲ್ಲಿ ಕಳೆಯಲ್ಲ ಅಣ್ಣ,
ಆಲೆ ಕಡೆಯಲ್ಲಿ. ಏನ್ ರೇಟ್ ಕೇಳ್ತಿದಾರಣ್ಣ?
90 ಒಳಗೆ ಅಂತ.
90ರೊಳಗೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ?
90 ರೂಪಾಯಿ ಹೆಚ್ಚು ಬಿಡ್ತೀವಿ.
90ಕ್ಕೆ ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತಾರ ನೋಡ್ರಿ. ಚೆನ್ನಾಗಿದಾವ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಹಾ ಜೊತೆ
ಜೊತೆ ಏನ್ ರೇಟ್ ಹೇಳಿದ್ರಿ?
ಜೊತೆ ಜೊತೆ ಏನ್ ಹೇಳ್ರಿಯಪ್ಪ?
ಹಾ ಏ ನೋಡಿ ವ್ಯಾಪಾರ ಮಾಡ್ತಾ ಇರೋ. ಏನ್ ರೇಟ್ ಹೇಳಿದ್ರಣ್ಣ ಜೊತೆ? ಇದು ಜೊತೆ ನೋಡ್ರಿ, ಜೊತೆ 90,000 ರೂಪಾಯಿ ಹೇಳ್ತಾರೆ.
90.
ಚೆನ್ನಾಗಿದಾವ. ಕಡೆ ಅಲ್ಲ ಅಣ್ಣ?
ಹಾ ಕಡೆಯಲ್ಲ.
ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ? ಜೊತೆ
75.
75,000 ರೂಪಾಯಿ ಜೊತೆ. ಎಷ್ಟಲ್ಲಿ ಮಾಡಿದಾವೆ?
ಕಡೆಯಲ್ಲ.
ಯಾಕೆ ಗಿಡ್ಡ ಇವು? ಯಾಕೆ ಅಷ್ಟು ಇವು?
ನಾಟಿ.
ನಾಟಿ ನಾಟಿ ಅಂತ ನೋಡ್ರಿ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ ಲಾಸ್ಟ್?
65.
65,000 ರೂಪಾಯಿ ಲಾಸ್ಟ್ ಬಿಟ್ಕೊಡ್ತಾರಂತೆ.
ಅದ ಅದನ್ನೇ ತಗೊಂಡದ ಒಂದು ಅದನ್ನ ತಗೊಂಡ ಹಾಕತ್ತೆ ಅಲ್ಲಿ.
ಏ ಹಂಗಂದ್ರೆ ಹೆಂಗಣ್ಣ ಒಂದ್ ರೇಟ್ ಹೇಳಣ್ಣ ಅತ್ಲಾಗಿ.
ಏ ಇಲ್ಲ ಬೇಡ, ಎತ್ತ ಗೊತ್ತಾಗ್ಬಿಡ್ತಾನ. ಹಾ 75 ಕೊಡು.
ಹಂಗಾರೆ ಜೊತೆ 1.5 ಲಕ್ಷ,
ಇಲ್ಲ ಒಂದಲ್ಲ, 1.15,
1.15 ಜೊತೆ 1.15 ಅಂತ ನೋಡ್ರಿ.
1.15.
ಎಷ್ಟಲ್ಲಿ ಮಾಡಿದವಣ್ಣ?
ಅಲ್ಲೇ ಬಾಗಲ್ ತಗೊಳ್ಳೆ
ಲಾ ಕಡೆ ಅಲ್ಲ. ಯಾವ ಊರಣ್ಣ ತಮ್ಮದು?
ಅಣ್ಣ. ನಮ್ದು MBI ಅಣ್ಣ, ಕೂಡ್ಲಿಗೆ ತಾನೆ, ಕೂಡ್ಲಿಗೆ ಇದು ಚಿತ್ರ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ? ಕೂಡ್ಲಿಗಿ, ಚಿತ್ರದುರ್ಗ. ನೋಡ್ರಿ ಎರಡು ಚೆನ್ನಾಗಿರೋ ಹಾಕೊಂಡ್ ಬಂದಿದ್ದಾರೆ. ವ್ಯವಸಾಯಕ್ಕೆ ಬರ್ತಾವಣ್ಣ?
ವ್ಯವಸಾಯ ಫುಲ್ ವ್ಯವಸಾಯ ಬರ್ತವೆ, ಎಸ್ಕಿನ ಗಾಡಿ.
ಫುಲ್ ವ್ಯವಸಾಯ. ಹಾ ಹಾ ಚೆನ್ನಾಗಿದಾವ ನೋಡಿ. ಕೇಳೋಣ ನೋಡ್ರಿ, ಚೆನ್ನಾಗಿದಾವೆ ಇವು ಎರಡು ಚೆನ್ನಾಗಿದಾವ. ಅಣ್ಣ ಅಣ್ಣ ಏನ್ ರೇಟ್ ಅಣ್ಣ ಜೊತೆ? ಅವು ಓನರ್ ಚೆನ್ನಾಗಿದಾವ ನೋಡ್ರಿ. ಇಲ್ಲ ಅಂತ ಓನರ್ ಎಲ್ಲ ಹೋಗಿದ್ದಾರೆ.
ಮತ್ತೇನ ಮಾಡ್ಬೇಕಲ್ಲ.
ನಿಮ್ಮವಣ್ಣ ಇವೆರಡು ಏನ್ ರೇಟ್ ಹೇಳ್ತೀರಣ್ಣ?
ಹ್ಞೂ ಅಣ್ಣ, 85 ಹೇಳ್ತೀನಿ ಅಣ್ಣ.
85,000 ರೂಪಾಯಿ ಹೇಳ್ತೀರಾ. ಯಾವ ಊರಣ್ಣ ತಮ್ಮದು?
ನಾನು ನಾಲ್ಕನೇ ಅಣ್ಣ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಎಲ್ಲ ಮಾರ್ಕೆಟ್ಗೆ ಹೋಗ್ತೀನಿ ಅಣ್ಣ.
ಎಲ್ಲ ಮಾರ್ಕೆಟ್ ಅಂದ್ರೆ
ಹೊನ್ನಾಳಿಗೆ ಹೋಗ್ತೀನಿ, ಕೂಡ್ಲಿಗೆ ಹೋಗ್ತೀನಿ.
ಹೊನ್ನಳ್ಳಿನೂ ಹೋಗ್ತೀರಾ? ಹಾಂ ಹಾಂ. ಕೂಡ್ಲಿ ಬಂದಿದ್ದೀರಾ ಹೋದ ವಾರ?
ಹಾಂ, ಆಸೆ ವಾರ ಬಂದಿದ್ವಿ.
ಆತೆ ವಾರ ಬಂದಿದ್ರಿ. ಅಲ್ಲಿ ಮಾಡಿದಾವಣ್ಣ?
ಹಾಂ, ಅದು ಕಡಿಲ್ಲ ಅಣ್ಣ.
ಕಡೆ ಎಲ್ಲಾಗಿದ್ದಾವೆ. ಏನು ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟ್?
ಇನ್ನು ಕೇಳಿಲ್ಲ ಅಣ್ಣ. 85,000 ಹೇಳ್ತೀವಿ, ಯಾರು ಕೇಳಿಲ್ಲ.
ಇನ್ನೂ ಯಾರೂ ಕೇಳಿಲ್ಲ ನೋಡಿ, ಇನ್ನೂ ಯಾರು ಕೇಳಿಲ್ಲ ಅಂತ 85,000 ರೂಪಾಯಿ ಹೇಳ್ತಾರೆ. ಬೇಸಾಯ ಮಾಡ್ಕೋಬೋದು ಅಣ್ಣ?
ಹಾಂ, ಹತ್ರ ನೀನು ಎಲ್ಲೇನೋ ಹೊಡಿಬೋದು.
ಎಲ್ಲನೂ ಹೊಡಿಬೋದು. ಹಾಂ.
ಅಣ್ಣ ಮಾಡ್ತಾನಪ್ಪ, ಕುರಿ ಮಾರ್ಕೆಟ್ಗೆ ಬರ್ತಾನೆ.
ಈಗ ಅಕಸ್ಮಾತ್ ಮಾರ್ಕೆಟಿಗೆ ತಗೊಂಬಂದು ನೀವು ವ್ಯಾಪಾರ ಆಗ್ಲಿಲ್ದಂಗೆ ನೀವು ವಾಪಸ್ ಮನೆ ತಗೊಂಡು ಹೋಗ್ತೀರ ಅಂದ್ರೆ ಎಷ್ಟು ಲಾಸ್ ಆಗುತ್ತೆ ನಿಮಗೆ?
ಲಾಸ್ ಆಗುತ್ತೆ ಅಣ್ಣ, 3-4 ಸಾವಿರ ಲಾಸ್ ಆಗುತ್ತೆ.
3-4 ಸಾವಿರ ಲಾಸ್ ಆದೇ ಆಗ್ತತೆ.
ಆಗುತ್ತೆ ಬಾಡಿಗೆ 3,000
ಬಾಡಿಗೆನೆ 3,000. ಹಾಂ ನೋಡ್ರಿ, ಬರೇ ಯಾವತ್ತು ವ್ಯಾಪಾರಸ್ಥರು ಬರೇ ಲಾಭನೇ ಎಲ್ಲ ಲಾಸು ಆಗ್ತಾ ಇರ್ತತೆ. ಹಾಂ, ಹೇಳ್ತಾ ಇರ್ತೀರ ನೀವು, ಏ ಭಾಳ ಲಾಭ ಮಾಡ್ಕೊಂಡು ಹೋಗ್ತಾರೆ ಅಂತ. ಲಾಸು ಅನ್ನೋದು ಇರುತ್ತೆ.
ಲಾಸ್ ಆಗುತ್ತೆ.
ನೋಡ್ರಿ, ಇಲ್ಲಿ ಒಬ್ರು ರೈತರು ಹೋರಿ ತಗೊಂಡಿದ್ದಾರೆ, ಕೇಳ್ತೀನಿ ಅವ್ರನ್ನ ಹೇಗೆ ತಗೊಂಡ್ರು ಅಂತ. ಸರ್, ತಗೊಂಡಿದ್ ನೀವೇನಾ?
ಹಾಂ, ನಾವೇ.
ಏನು ರೇಟಿಗೆ ತಗೊಂಡ್ರಿ ಸರ್?
52,000.
52,000. ಸರ್, ಇದರಲ್ಲಿ ಏನು ನೋಡಿ ತಗೊಂಡ್ರಿ?
ಜಾತಿ ಕುಲ ಹಳ್ಳಿಕಾರು.
ಜಾತಿ ಕುಲ. ಹಾಂ, ಇದು ಯಾವ ಜಾತಿ ಇದು?
ಹಳ್ಳಿಕಾರು.
ಇದು ಹಳ್ಳಿ ಕಾರು. ಹಾಂ ಸರ್, ಈ ಕಾಲೆಲ್ಲ ನೋಡ್ತೀರಾ?
ಹಾಂ, ಕಾಲಲ್ಲಿ ನೋಡಿ, ಕಾಲು ಸುಳಿ ಬಾಲ.
ಹಾಂ ಹಾಂ, ಎಷ್ಟು ಸುಳಿ ಇದ್ರೆ ತಾಂತೀರಾ?
ಸುಳಿ ಗುಂಡಿಗೆ ಕೊಳ್ಳ ಎದಿಗಿದ್ರೆ ತಾಂತೀವಿ.
ಎದೆಗಿದ್ರೆ ತಾಂತೀರಾ? ಹಾಂ ಹ್ಞೂ, ಬೇರೆ ಬೇರೆ ಮಾಲ್ ಆದರೆ ತಾಣ, ಕೋಟೆ ಮಾಲ್ ತಾಣಲ್ಲ.
ಮತ್ತು ಬೇರೆ ಕೋಟ ಮಾಲ್ ಕೋಟ ಮಾಲ್ ತಾಣಲ್ಲ.
ಹಾಂ ಹಾಂ, ಏನು ರೇಟಿಗೆ ತಾಂಡ್ರಿ ಅಂದ್ರಿ ಸರ್?
52.
52,000ಕ್ಕೆ. ಯಾಕೆ ಸಿಂಗಲ್ ತಾಂಡ್ರಿ ಜೊತೆ?
ಯಾವ್ದಾರ ಒಂದು ಕೂಟ ಹಾಕಿ ಮಾರ್ಕೊಳ್ಳೋಣ ನಾವು.
ಹಾಂ, ನೀವು ಇನ್ನೊಂದು ಹಾಕೊಂಡು ಮಾರ್ಕಂತೀರಾ?
ಇನ್ನೊಂದು ಹಾಕಿ ಮಾರಿ.
ಚೆನ್ನಾಗಿದೆ ನೋಡಿ. ನೋಡ್ರಿ, ಓರಿ ಚೆನ್ನಾಗಿದ್ದಾವೆ, ಕೇಳ್ತೀನಿ. ಭಾಳ ಚೆನ್ನಾಗಿದಾವೆ ಓರಿ. ಅಣ್ಣ ರವೆ ಓರಿ. ಅಣ್ಣ, ಏನು ರೇಟ್ ಹೇಳಿದ್ರಣ್ಣ ಜೊತೆ?
1.60 ಹೇಳಿದ್ವಿ.
ಜೊತೆ 1.60 ಹೇಳಿದ್ರಿ. ಏನು ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
45 ಕೇಳ್ತಾರೆ.
45ಕ್ಕೆ.
1.45.
ಏನು ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
50 ಆದ್ರೆ.
ನೋಡ್ರಿ, 1.50ಕ್ಕಾದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವೆ ಎರಡು ಓರಿ, ಚೆನ್ನಾಗಿದಾವೆ. ನನಕಿನ್ನ ಹೈಟ್ ಇದಾವೆ ಮಾರಾಯ ಓರಿ ಮಾತ್ರ. ಅಣ್ಣ ಒಳ್ಳೆ ಹಿಡ್ಕೊಂಬಂದೈತೆ ನೋಡ್ರಿ, ಓರಿ ಎಷ್ಟು ಹೈಟ್ ಇದಾವೆ,
ಕಾಂಪೌಂಡ್ ಅಂದ್ರೆ ಸಿಕ್ಕೋಯ್ತು ಎಲ್ಲೇ.
ಭಾಳ ಚೆನ್ನಾಗಿದಾವೆ ಓರಿ ಹೈಟ್.
ಅತಿ ಮಾಡಬಾರ್ದು, ಅತಿ ಮಾಡಬಾರ್ದು. ಇಲ್ಲ ಅತಿ.
ಅಣ್ಣ, ಏನ್ ರೇಟ್ ಹೇಳ್ದೆ ಅಣ್ಣ ಜೊತೆ? ಜೊತೆ ಹಾಂ, 1 ಲಕ್ಷ ರೂಪಾಯಿ.
1 ಲಕ್ಷ ಹೇಳಿ.
ಏನ್ ರೇಟ್ ಕೇಳ್ತಾರೆ ಅಣ್ಣ ಮಾರ್ಕೆಟ್?
ಈಗ 80.
80 ಕೇಳ್ತಾರೆ ನೋಡ್ರಿ. 1 ಲಕ್ಷ ರೂಪಾಯಿ ಹೇಳಿದ್ರಂತೆ, 80 ಕೇಳ್ತಾರೆ. ಯಾವಣ್ಣ ಹಳ್ಳಿ ಕಾರ ಅಣ್ಣ? ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ ಲಾಸ್ಟ್?
ನಾವು ಒಂದು 90, 95 ಬಂದ್ರೆ ಬಿಡ್ತೇವೆ.
ನೋಡ್ರಿ, 90 95 ಬಂದ್ರೆ ಬಿಟ್ಕೊಡ್ತಾರ. ಚೆನ್ನಾಗಿದಾವೆ ಎರಡು, ಮಕ್ಕ ಲಕ್ಷಣ ಎಲ್ಲ ಚೆನ್ನಾಗಿದೆ. ಏ, ನಾನು ವಿಡಿಯೋದಾಗ ಬರಲ್ಲ, ಯಾಕೆ ಯಾಕೆ ಬಂದಿಲ್ಲ ವಿಡಿಯೋ? ನಿಮ್ಮವೆಲ್ಲದ ಓರಿ
ಓರಿ ಎಲ್ಲ ಹೋಟ್ಲ್ ನಮ್ದು.
ನೀವು ಹೋಟ್ಲು ನೋಡ್ರಿ. ಅಣ್ಣ, ಎಷ್ಟು ವರ್ಷದಿಂದ ಹೋಟ್ಲು ಮಾಡ್ತಿದ್ದೀರಾ?
ನಾವು 8 ವರ್ಷ ಆಯ್ತಲ್ಲ.
8 ವರ್ಷದಿಂದ. ಮಾರ್ಕೆಟ್ ಹೆಂಗ ಅನ್ನಿಸ್ತತೆ?
ಪರ್ವ ಭಾಳ ಚೆನ್ನಾಗೈತೆ.
ಬಹಳ ಚೆನ್ನಾಗಿ, ಜಾಗ ಇಲ್ಲ. ಹಾ ನೋಡ್ರಿ, ಅಣ್ಣರು 8 ವರ್ಷದಿಂದ ಹೋಟ್ಲು ಮಾಡ್ತಾ ಇದಾರಂತೆ. ಹೆಂಗೆ ವ್ಯಾಪಾರ ಚೆನ್ನಾಗಾಗತ್ತ ಅಣ್ಣ? ಏನ್ ತೊಂದರೆ ಇಲ್ಲ? ಹಾ ಹಾ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಜೊತೆ 88.5.
88,500 ರೂಪಾಯಿ ಹೇಳ್ತಾ ಇದಾರೆ ಜೊತೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟಾಗೆ?
ಕೇಳ್ತಾರೆ ಒಳಗೆ 80,000, 80 ಒಳಗೆ.
ಹಾ, 80 ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ ಅಣ್ಣ?
83, 85 ಬಂದ್ರೆ.
ನೋಡ್ರಿ, 83 85 ಬಂದ್ರೆ ಅಣ್ಣರು ಬಿಟ್ಕೊಡ್ತಾರಂತೆ.
ನೋಡ್ರಿ ಮಾರ್ಕೆಟ್ ಹೆಂಗೈತೆ, ಹೆಂಗೆ ಎಷ್ಟು ಬ್ಯುಸಿ ಐತೆ ಅಂತ ದುರ್ಗದ ಮಾರ್ಕೆಟ್. ಓರಿದು ಓರಿ, ಹಸು, ಎಮ್ಮೆ ಎಲ್ಲ ಬರ್ತಾವ ನೋಡ್ರಿ. ಎಲ್ಲ ಓರಿ ಮಾರ್ಕೆಟೆ ಪೂರ್ತಿ. ಏನ್ ನೀವು ನೋಡ್ತಿದ್ರೆ ಇದೆಲ್ಲ ಓರಿ ಮಾರ್ಕೆಟ್. ಏನ್ ರೇಟ್ ಹೇಳ್ದಣ್ಣ ಜೊತೆ?
ಅಣ್ಣ 1.35 ಹೇಳಿ.
1.35 ಹೇಳಿದ್ರಂತೆ. ಏನ್ ರೇಟ್ ಕೇಳ್ತಿದಾರಣ್ಣ?
1.15 ಕೇಳ್ತಾ ಇದ್ದಾರೆ.
1.15ಕ್ಕೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ ಅಣ್ಣ?
ನಾವು 1.25 ಬಂದ್ರೆ ಕೊಡ್ತೀವಿ.
1.25ಕ್ಕೆ ಬಂದ್ರೆ ಕೊಡ್ತಾರೆ. ಕಡೆ ಅಲ್ಲ ಅಣ್ಣ?
ಕಡೆ ಅಲ್ಲ.
ಕಡೆ ಅಲ್ಲ. ಹಾಂ, ಚೆನ್ನಾಗಿದಾವೆ ನೋಡ್ರಿ. ಚಿತ್ರದುರ್ಗ ಮಾರ್ಕೆಟಿಗೆ ಈ ತರ ಬರ್ತವೆ ಓರಿಗಳು. ತಾವು ಯಾವ ಊರಿಂದ ಬಂದಿರಣ್ಣ?
ನಾವು ಕೂಡ್ಲಿಗಿ ತಾಲೂಕು ಕ್ಯಾಸಿನಕೆರೆ ಗ್ರಾಮ.
ಕೂಡ್ಲಿಗಿಗೂ ಬರ್ತೀರಾ?
ಬರ್ತೀವಿ.
ನೋಡ್ರಿ, ಕೂಡ್ಲಿಗಿಗೂ ಬರ್ತಾರಂತೆ. ಯಾರನ್ನ ಕೂಡ್ಲಿಗಿ ಮಾರ್ಕೆಟ್ನಾಗ ನೋಡೋರು ನೋಡ್ಬೋದು. ಚೆನ್ನಾಗಿದಾವೆ ಓರಿ ಎರಡು. ನೋಡ್ರಿ, ಇದು ಓರಿ ವ್ಯಾಪಾರ ಆಯ್ತು ಅಣ್ಣ. ಏನ್ ರೇಟಿಗೆ ಆಯ್ತು ಅಣ್ಣ ವ್ಯಾಪಾರ?
ಇದು 40,000 ಆತಣ. ಹಾಂ, ಸಿಂಗಲ್.
40,000 ಸಿಂಗಲ್. ಹಾಂ ಹಾಂ ಅಣ್ಣ, ಎಷ್ಟಲ್ಲಿ ಮಾಡೈತಣ್ಣ?
ಇದು ಆರಲ್ಲ ಐತೆ.
ಆರಲ್ಲಾಗೈತೆ. ಏನಕ್ಕೆ ತಗೊಂಡ್ರಣ್ಣ?
ರೈತರು
ರೈತರಿಗೆ ಬೇಸಾಯ ಹೊಡೆಯಕ್ಕೆ, ಬೇಸಾಯ ಮಾಡುತ್ತೆ ಅಣ್ಣ.
ಆಯ ಮಾಡಿ.
ಏನ್ ನೋಡ್ ತಗೊಂಡ್ರಣ್ಣ ಇದನ್ನ?
ಈ ಜಾತಿ ನೋಡಿ, ಹಳ್ಳಿಕಾರ ಹಳ್ಳಿಕಾರ ಪಕ್ಕ ಹಳ್ಳಿಕಾರ.
ಯಾವ ಜಾತಿ ಇದು? ಇದು ಹಳ್ಳಿಕಾರು. ಸುಳಿ ಎಲ್ಲ ನೋಡಿದ್ರ, ಕಾಲೆಲ್ಲ ನೋಡಿದ್ರ, ಎಲ್ಲ ಚೆನ್ನಾಗಿದೆ.
ಸುಳಿ ಗಿಳಿ ಎಲ್ಲ ಕರೆಕ್ಟ್, ಎಲ್ಲ ಚೆನ್ನಾಗಿದೆ.
ಹಾ ಹಾ ಏನ್ ರೇಟಿಗೆ ಆಯ್ತು ಅಂದ್ರಣ್ಣ?
40,000.
ನೋಡ್ರಿ, 40,000 ರೂಪಾಯಿಗೆ ಆಯ್ತು ಅಂದ್ರೆ ತಗೋಬೋದಣ್ಣ 40,000 ರೂಪಾಯಿಗೆ. ಅಣ್ಣ, ಎಷ್ಟು ವರ್ಷದಿಂದ ದುರ್ಗದಾಗ ಮಾರ್ಕೆಟಾಗ ವ್ಯಾಪಾರ ಮಾಡ್ತಿದ್ದೀರಾ?
ನಾವು ಈಗ 5 ವರ್ಷ.
ಅದು ಚೆನ್ನಾಗಿದೆಯಾ ಮಾರ್ಕೆಟು?
ಚೆನ್ನಾಗಿ ಚೆನ್ನಾಗಿ.
ನೋಡ್ರಿ, ಮಾರ್ಕೆಟ್ ಚೆನ್ನಾಗಿದೆ ಅಂತೆ, ತಗೋಬೋದಂತೆ. ನೋಡ್ರಿ, ಅಣ್ಣಾರ್ತಾಗ ರೈತರು ಬ್ಯಾಸಾಯಕ್ಕೆ ಓರಿ ಕೇಳಿದ್ರು, ಅಣ್ಣ ಯಾಕೋ ಕೊಡ್ಲಿಲ್ಲ. ಯಾಕಣ್ಣ ವ್ಯಾಪಾರ ಗಿಟ್ಲಿಲ್ಲ ಅಣ್ಣ?
ಇಲ್ಲ, ಗಿಟ್ಟಲ್ಲ.
ಏನ್ ರೇಟ್ ಹೇಳಿದ್ರಣ್ಣ?
ನಾನು 1.35.
1,30,000 ರೂಪಾಯಿ ಹೇಳಿದ್ರಂತ ಅಣ್ಣಾರು. ಏನ್ ರೇಟಿಗೆ ಕೇಳಿದ್ರಣ್ಣ?
ಅವ್ರು ಒಂದು ವಾರ ಕೇಳಿದ್ರು.
ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
ನಾನು ಲಾಸ್ಟ್ ಒಂದು 25 ಕೊಡೋದು.
1.25. ಚೆನ್ನಾಗಿದಾವೆ ಎರಡು ಓರಿ, ಚೆನ್ನಾಗಿದಾವ. ಬೇಸಾಯಕ್ಕೆ ಓರಿ ಕೇಳಿದ್ರು, ಚೆನ್ನಾಗಿದಾವೆ. ಭಾಳ ಹೊತ್ತು ಮಾತಾಡಿದ್ರು ನಿಂತ್ಕೊಂಡು, ಆದ್ರೂ ವ್ಯಾಪಾರ ಗಿಟ್ಲಿಲ್ಲ, ಹೋದ್ರು. ಚೆನ್ನಾಗಿದಾವ ಓರಿ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ನಾವು 1.5.
1,05,000. ಏನ್ ರೇಟಿಗೆ ಕೇಳಿದ್ರಣ್ಣ ಮಾರ್ಕೆಟ್?
ಹಾಂ, ಅವ್ರು 80 85 ಕೇಳ್ತಾರೆ.
80 80. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
95 ಬಂದು
ನೋಡ್ರಿ, 95 ಬಂದ್ರೆ ಲಾಸ್ಟ್ ಬಿಟ್ಕೊಡ್ತಾರಂತ. ಓರಿ ಚೆನ್ನಾಗಿದಾವೆ. ಏನ್ ರೇಟ್ ಕೇಳ್ರಿ ಇದ್ರಣ್ಣ ರೈತರ ಜೊತೆ ಎರಡು?
ಹೇಳ್ತಾರಣ್ಣ, ನಾವು 1.10 ಕೇಳಿದ್ವಿ, ಅವರು 90 ತಗೊಂಡು
ನೋಡ್ರಿ, 1.10 ಹೇಳಿದ್ರಂತೆ, 90ಕ್ಕೆ ಕೇಳ್ತಿದಾರಂತೆ ಜೊತೆ.
ಹಿಡಿಯಕ್ ಬರಲ್ಲ ರೈತರು.
ರೈತರು ಕೈ ವ್ಯಾಪಾರದಾರಲ್ಲ, ರೈತರು ಅಂತಾರೆ.
ಸುಳಿ ಇದು ಹೋಗಿ ಇದು ಹುಡುಗ.
ಒಂದ್ರೊಳಗೆ ವ್ಯಾಪಾರ ಹೇಳಿ ಅಂತ ಹೇಳ್ತಿದಾರೆ ದಲ್ಲಾಳಿಗಳು. ಅಣ್ಣ ಏನ್ ರೇಟ್ ಹೇಳ್ದಣ್ಣ ಜೊತೆ?
ಇವು 1.40
1.40 ಜೊತೆ ಅಣ್ಣ. ಇವು ಅಣ್ಣ ಜೊತೆ 1.20, ಇವು 1.40 ಅಣ್ಣ.
1.20.
ಏನ್ ಕಣ ಡಿಫ್ರೆಂಟ್? 30,000.
ಇದು ಜಾತಿ ನೀತಿ ಎತ್ತು, ಇದು ಸ್ವಲ್ಪ ಕಿರುಕುಳು ಬರ್ತಿತ್ತವು, ಸ್ವಲ್ಪ ದೊಡ್ಡ ಅಥವಾ ಜಾತಿ ಅದಾವು ಎತ್ತು, ಕೂಟ ಅದಾವು,
ಓ, ಇದು ಎತ್ತು ಕ್ಯೂಟ್ ಇದಾವೆ, ಜಾತಿ ಇದಾವೆ, ನೋಡಕ್ಕೂ ಚೆನ್ನಾಗಿದಾವೆ, ಜಾತಿ ಇದಾವೆ ಅಂತ ಹೇಳ್ತಾರೆ.
ಒಳ್ಳೆ ಖಾತ್ರಿ ಅದಾವು.
ಹಾ, ವ್ಯವಸಾಯಕ್ಕೆ ಬರ್ತಾವಣ್ಣ.
ಇಲ್ಲಿ ಅದೇ ಥರ ಹುಡ್ತವೆ ವ್ಯವಸಾಯಕ್ಕೆ.
ಹಾ ಹಾ, ಎಷ್ಟಲ್ಲಿ ಮಾಡೋದವಣ್ಣ?
ಕಡೆಯಲ್ಲ ಅಣ್ಣ,
ಆಲೆ ಕಡೆಯಲ್ಲ. ಇವಣ್ಣ?
ಇವು ಕಡೆಯಲ್ಲಿ.
ಇವು ಕಡೆಯಲ್ಲ ಅಂತ ನೋಡ್ರಿ. ಹಾ, ಚೆನ್ನಾಗಿದಾವೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ಈ ತರ?
ನಾವು ದುರ್ಗ, ಕೂಡ್ಲಿಗಿ, ರಾಣಿಬೆನ್ನೂರು, ಗಿಣಿಗೇರಿ,
ಹಾ, ಕೂಡ್ಲಿಗಿ, ಹಾ, ರಾಣೆಬೆನ್ನೂರು, ದಿನಗೇರಿ. ದಿನಗೇರಿ ಎಲ್ಲಿ ಬರುತ್ತಣ್ಣ?
ಹೊಸಪೇಟೆ ಅದು.
ಹೊಸಪೇಟೆ. ಹಾ, ಕಡೆ ನೋಡ್ರಿ, ವ್ಯಾಪಾರ ಆಗಿದಾವಂತೆ ಇವೆ ಎರಡು ಅಣ್ಣ.
ಒಂದು
ಒಂದು ಇದೊಂದು ವ್ಯಾಪಾರ ಆಗಿದೆ ಅಂತೆ ಅಣ್ಣ. ಯಾರು ತಗೊಂಡಿದ್ದು?
ನಾನು 46.
ಏನ್ ರೇಟಿಗೆ ತಗೊಂಡ್ರಣ್ಣ? 46,000 ರೂಪಾಯಿ. ಏನಕ್ಕೆ ತಗೊಂಡ್ರಣ್ಣ?
ಬೇಸಾಯ
ಬೇಸಾಯ ಮಾಡ್ಬೋದಾ? ರೈತರು. ಎಷ್ಟಲ್ಲಿ ಮಾಡಿದವಣ್ಣ?
ಕಡಿಯಲ್ಲ.
ಕಡೆಯಲ್ಲು. ಸಿಂಗಲ್ ಯಾಕೆ ತಗೊಂಡ್ರೆ? ಇನ್ನೊಂದು ತಗೋಬೇಕಲ್ಲ.
ಒಂದೈತೆ.
ಒಂದ್ ಮನೆಗಿದೆ, ಜೊತೆಗೆ ಹಾಕ್ಕಂತೀರಾ? ಹಾ ಹಾ. ಎಷ್ಟಲ್ಲಿ ಮಾಡೈತ್ರಣ್ಣ?
ಕಡಿಯಲ್ಲ ಕಡಿಯಲ್ಲ.
ಕಡೆಯಲ್ಲು. ಏನ್ ನೋಡ್ ತಗೊಂಡ್ರಣ್ಣ ಇದ್ರಲ್ಲಿ?
ಬೇಸಾಯಕ್ಕೆ ಎಡೆ ಕುಂಟೆ.
ಎಡೆ ಕುಂಟೆಗೆ ಅಲ್ಲ, ಸುಳಿ ಕಾಲು ಆತರ ಎಲ್ಲ ಎಲ್ಲ ಕರೆಕ್ಟ್ ಇದೆ ಅಣ್ಣ.
ಎಲ್ಲ ಕರೆಕ್ಟ್ ಐತೆ.
ಇದು ಯಾವ ಜಾತಿ ಬರುತ್ತೆ? ನಾಟಿ. ಇದು ನೋಡ್ರಿ, ನಾಟಿ ರೈತರು ತಗೊಂಡಿದ್ದಾರೆ ಅಣ್ಣ. ಟ್ಯಾಕ್ಟ್ರಿಗಿನ ಎತ್ತಲ್ಲೇ ನಾಟಿ ಮಾಡಿದ್ರೆ ಚೆನ್ನಾಗೇನ? ಚೆನ್ನಾಗೆ. ಯಾವ ಊರಣ್ಣ ತಮ್ದು?
ಎಣ್ಣೆಗೆರೆ.
ಎಣ್ಣೆಗೆರೆ ಅಂತ ನೋಡ್ರಿ. ಇದೇ ತಗೊಂಡ್ರ ಅದು ಸಿಂಗಲ್ ತಗೊಂಡಿದ್ದಾರೆ. ಮನೇಲಿ ಒಂದಿದೆ ಅಂತೆ, ಸಿಂಗಲ್ ತಗೊಂಡು ಜೊತೆ ಮಾಡ್ಕೊಂತಾರೆ.
ಮಹೇಶಣ್ಣ
ಕೇಳ್ತೀನಿ ಏನ್ ರೇಟ್ ಇದಾವೆ ಅಂತ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ಜೊತೆ 1.25.
ನೋಡ್ರಿ, ಜೊತೆ 1.25 ಹೇಳಿದ್ರಂತೆ.
ಯಾವ ಯಾವ ನಡೆಯಲ್ಲ ಸುಮ್ಮನೆ.
ಹೆಂಗ ಮತ್ತೆ ಹೆಂಗ್ ಹಿಂಗ್ ಕೇಳ ಮತ್ತೆ ಒಂದೇ ಹೆಂಗ್ ಕೇಳ್ಬೇಕು ಮತ್ತೆ ಅವ್ರ ನಾನು
1.25 ಜೊತೆ.
ಕೊಡಲ್ಲ, 1.25 ಕೊಡ್ತಾರೆ, ಒಳಗೆ 1 ರೂಪಾಯಿ ಕಮ್ಮಿ ಕೊಡಲ್ಲ.
1.25 ಒಳಗ್ ಕೊಡಲ್ಲ ಅಂತ ಇದಾರೆ. ಒಂದೇ ಮಾತು,
ಕಮ್ಮಿ ಕೊಡಲ್ಲ, ಮನೆಗೆ ಹೋದ್ರು ಕೊಡಲ್ಲ.
ಮನೆಗೆ ಹೋದ್ರು ಕೊಡಲ್ಲ ಅಂತಾರೆ ಅಣ್ಣಾರ. ವ್ಯವಹಾರ ಕಡ್ಡಿ ಮುರ್ದಂಗೆ. ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
56 ಹೇಳಿದ್ವಿ.
ಜೊತೆ 56,000 ರೂಪಾಯಿ. ಯಾವ ಅಣ್ಣ ಇವು? ಯಾವ ಕೆಟಗರಿ?
ಹಾ, ಯಾವ ಕೆಟಗರಿ?
ಯಾವ ಕೆಟಗರಿ ಅಂದೆ ಅಂದ್ರೆ ಯಾವ ಜಾತಿ ಅಂತ?
ಹಳ್ಳಿಕಾರು.
ಇವು ಹಳ್ಳಿಕಾರ.
ಹಾ,
ಹಾ ಹಾ. ಎಷ್ಟಲ್ಲಿ ಮಾಡೋದವಣ? ಇನ್ನು ಅಲ್ಲಿ ಮಾಡಿಲ್ಲ, ಇನ್ನು ಅಲ್ಲಿ ಮಾಡಿಲ್ಲ, ಸಣ್ಣವು.
ಇನ್ನು ಅಲ್ಲಿ ಮಾಡಿಲ್ಲ.
ವ್ಯವಸಾಯಕ್ಕೆ ಬರ್ತವೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅವ್ರು 48, 50,
ಹಾ, 40 45 ಹಂಗೆ ಕೇಳ್ತಿದ್ದಾರೆ, ಕೊಟ್ಟಿಲ್ಲ ಅಣ್ಣ.
50.
ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ಅಣ್ಣ 1.20 ಹೇಳ್ತೇನೆ.
ಜೊತೆ 1.20 ಹೇಳ್ತಾರೆ ನೋಡ್ರಿ. ಏನ್ ರೇಟ್ ಕೇಳ್ತಾರೆ ಅಣ್ಣ ಮಾರ್ಕೆಟ್?
80 90 ಕೇಳ್ತೇನೆ.
80 90 ಕೇಳ್ತಾರೆ, ಕೊಟ್ಟಿಲ್ಲ. ಏನ್ ರೇಟಿಗೆ ಕೊಡ್ಬೇಕು ಅಂತ ಅಣ್ಣ?
ನಾವು ಒಂದಕ್ಕೆ ಬಂದರೆ ಕೊಡ್ಬೋದು.
1 ಲಕ್ಷಕ್ಕೆ ಬಂದ್ರೆ ಕೊಡ್ಬೇಕು ಅಂತ. ಅಲ್ಲಿ ಮಾಡಿಲ್ಲ ಅಣ್ಣ ಇನ್ನ.
ಅಣ್ಣ ಇದು ನಾ ಎರಡಲ್ಲ, ಅದು ನಾಲ್ಕಲ್ಲ.
ನೋಡ್ರಿ, ಇದು ಎರಡಲ್ಲಂತೆ, ಈ ಕಡೆ ನಾಲ್ಕಲ್ಲಿ ಮಾಡಿದೆ ಅಂತೆ.